ಅವಳು ಮದುವೆಯಾಗಿ ಅತ್ತೆ ಮನೆಯಲ್ಲಿ ಸುಂದರ ಬದುಕಿನ ಕನಸು ಕಂಡಿದ್ಲು. ಆದ್ರೆ ಮದುವೆಯಾದ ಮೇಲೆ ಅವಳ ಜೀವನ ನರಕ ಆಗಿ ಹೋಯಿತು. ಗಂಡ ಬದುಕಿರುವಾಗ ಆತನಿಂದ ನಿತ್ಯ ಟಾರ್ಚರ್, ಆತ ಸತ್ತ ಮೇಲೆ ಅತ್ತೆ ಮಾವನಿಂದ ಮತ್ತೊಂದು ರೀತಿ ಚಿತ್ರಹಿಂಸೆ. ತನ್ನದೇ ಮನೆಯಿಂದ ಹೊರಬಿದ್ದ ಮಹಿಳೆ ಈಗ ನ್ಯಾಯಕ್ಕಾಗಿ ಏಕಾಂಗಿಯಾಗಿ ಹೋರಾಟ ಮಾಡ್ತಿದ್ದಾಳೆ.
ಸಿಲಿಕಾನ್ ಸಿಟಿಯಲ್ಲಿ ಕರಳು ಕಿವಿಚೋ ಕತೆ. ಗಂಡನಿಲ್ಲದ ಹುಡುಗಿಗೆ ಅತ್ತೆ ಮಾವನದ್ದೇ ಕಾಟ. 25 ದಿನಗಳಿಂದ ಮನೆ ಹೊರಗೆ ವಾಸ, ಅಲ್ಲೇ ಆಹಾರ. 4 ಫ್ಲೋರ್ನ ಮನೆ, ಎಲ್ಲಾ ಮನೆಗಳನ್ನ ಬಾಡಿಗೆ ಕೊಡಲಾಗಿದೆ. ಆದ್ರೆ ಮನೆ ಯಜಮಾನಿ ಆಗಬೇಕಿದ್ದ ಹುಡುಗಿ ಇಂದು ಬೀದಿಗೆ ಬಿದ್ದಿದ್ದಾಳೆ. ಮನೆಯ ಬೇಸ್ಮೆಂಟ್ನಲ್ಲೇ ಇದ್ರೆ ಊಟ ಮಾಡುವ ಪರಿಸ್ಥಿತಿ ಬಂದಿದೆ. ತನ್ನದೇ ಮನೆಯಿಂದ ಆಕೆಯನ್ನ ಆಕೆ ಅತ್ತೆ ಮಾವ ಹೊರದಬ್ಬಿದ್ದು ಬೀಗ ಹಾಕಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಆದ್ರೆ ಅದೇ ಮನೆ ಬಾಗಿಲಲ್ಲೇ ಹಾಸಿಗೆ ಹಾಸಿ ಚಳಿ ಮಳೆ ಎನ್ನದೆ ಅತ್ತೆ ಮಾವನ ವಿರುದ್ಧ ಏಕಾಂಗಿಯಾಗಿ ಪ್ರತಿಭಟನೆಯನ್ನ ಮಾಡ್ತಿದ್ದಾಳೆ ಆ ಹುಡುಗಿ. ಇಂತಹ ಘಟನೆ ಕಂಡು ಬಂದಿದ್ದು ಬಾಬಾ ಸಾಹೇಬ್ ಪಾಳ್ಯದಲ್ಲಿ. ಹೀಗೆ ಕಣ್ಣೀರಿಡುತ್ತಾ ಮನೆಯ ಹೊರಗೆ ಅಡುಗೆ ಮಾಡುತ್ತಿರುವ ಈಕೆಯ ಹೆಸರು ಪೂಜಾ. ಮದುವೆಯಾಗಿ ಸಂತೋಷವಾಗಿ ಇರಬೇಕು ಅಂದುಕೊಂಡಿದ್ದ ಈಕೆಯ ಜೀವನವೇ ನರಕವಾಗಿ ಹೋಗಿದೆ. ಮೂಲತಃ ಮಧುಗಿರಿಯವಳಾದ ಈಕೆ ಕಳೆದ 7 ವರ್ಷಗಳ ಹಿಂದೆ ಬೆಂಗಳೂರಿನ ರಾಘವೇಂದ್ರ ಎಂಬುವರನ್ನ ಮದುವೆ ಮಾಡಿಕೊಂಡಿದ್ಲು. ಪತಿ ರಾಘವೇಂದ್ರ ಅನಾರೋಗ್ಯ ಕಾರಣ ಇಬ್ಬರಿಗೂ ಮಕ್ಕಳಾಗಿರಲಿಲ್ಲ. ಇದೇ ಕಾರಣಕ್ಕೆ ಪೂಜಾ ಅತ್ತೆ ಮತ್ತು ಮಾವ ದಿನ ಜಗಳ ಮಾಡುತ್ತಿದ್ರಂತೆ. ಗಂಡ ರಾಘವೇಂದ್ರ ಕೂಡ ಕುಡಿದು ಬಂದು ಹೊಡೆಯುತ್ತಿದ್ದಂತೆ. ಆದ್ರೂ ಇದನ್ನೆಲ್ಲ ಸಹಿಸಿಕೊಂಡು ಬಂದಿದ್ದ ಪೂಜಾಗೆ ಗಂಡನ ಸಾವಿನ ಬಳಿಕ ಅತ್ತೆ ಮಾವ ಮತ್ತಷ್ಟು ಚಿತ್ರಹಿಂಸೆ ನೀಡಿದ್ದಾರೆ.
ಸರ್, ಇದು ನಮ್ಮ 7 ವರ್ಷ ಆಯಿತು ಮದುವೆ ಆಗಿ. ಇಲ್ಲಿ ಮನೆ ಇಲ್ಲೇ ಇದ್ದೀನಿ. 3 ಆಯಿತು ನಮ್ಮ ಹಸ್ಬೆಂಡ್ ತೀರೋದ್ರು. ತಿರ್ಗಾ ನಮ್ಮ ತವ್ರ ಮನೆ ಹಸ್ಬೆಂಡ್ ತೀರ್ ಕಾರ್ಯ ಎಲ್ಲ ಮುಗೀತು. ತವ್ರ ಮನೆ ಒಂದು 20 ದಿನ ಇದ್ದೆ ಸರ್ ನಾನು. 20 ದಿನ ಇದ್ದು ಇಲ್ಲಿ ಬಂದೆ. ನಮ್ಮ ಅತ್ತೆನೇ ಕಳಿಸಿದ್ದು, ಒಂದು ತವ್ರ ಮನೆಗೆ ಇದ್ದು ಒಂದು 20 ದಿವಸ ಬರೋಗು ಅಂತ ಕಳಿಸಿದ್ರು. ಇದ್ದು ಬಂದೆ, ಇಲ್ಲೇ ಇದ್ದೆ ನಾನು. ಅವಾಗ ಜಗಳ ತೆಗೆದ್ರು ಅತ್ತೆ ಮಾವ ಎಲ್ಲ ಜಗಳ ತೆಗೆದ್ರು ಸರ್. ಇಲ್ಲೇ ಇರಬೇಡಿ, ನಿನ್ನ ಗಂಡಂದು ಏನಿಲ್ಲ, ನಿನ್ನ ಗಂಡ ತೀರೋದ್ರು ಹೋಗಿ ಮನೆ ಬಿಟ್ಟು ಆಚೆಗೆ, ನಿನ್ನ ಗಂಡಂದು ಏನು ಇಲ್ಲಿ ಬರಂಗಿಲ್ಲ, ದುಡ್ಡು ಕಾಸು ಏನು ಕೊಡಲ್ಲ, ಏನು ಕೊಡಂಗಿಲ್ಲ, ಮನೇಲೇ ಇರಬೇಡ ನೀನು ಹೋಗು ಅಂತ ನಮ್ಮ ನಾದಿನಿ ಅತ್ತೆ ಮಾವ ಭಾವ ನಮ್ಮ ವಾರ್ಗಿತಿ ಎಲ್ಲ ಇಲ್ಲೇ ಇದ್ರು. ಅವತ್ತೊಂದು ದಿನ ಎಲ್ಲ ಈಚೆ ತಳ್ಳಿದ್ರು ಸರ್ ಅವರು.
ಕಳೆದ 3 ತಿಂಗಳ ಹಿಂದೆ ಪೂಜಾ ಗಂಡ ರಾಘವೇಂದ್ರ ಕಿಡ್ನಿ ಫೇಲ್ಯೂರ್ನಿಂದಾಗಿ ಸಾವನ್ನಪ್ಪಿದ. ಅದಾದ ಬಳಿಕ ಪೂಜಾ ಅತ್ತೆ ಮಾವ ವರಸೆ ಬದಲಾಯಿಸಿದ್ದಾರೆ. ನಿನ್ನ ಗಂಡನೇ ಇಲ್ಲದ ಮೇಲೆ ಈ ಮನೆಗೆ ನೀನು ಬರಬಾರದು ಅಂತ ಕತ್ತು ಹಿಡಿದು ಹೊರಹಾಕಿದ್ದಾರೆ. ಆದ್ರೆ ಪೂಜಾ ಮಾತ್ರ ಇದು ನನ್ನ ಗಂಡನ ಮನೆ, ನಾನು ಎಲ್ಲಿಗೂ ಹೋಗೋದಿಲ್ಲ ಎಂದು ಪಟ್ಟು ಹಿಡಿದು ಕುಳಿತಿದ್ದಾಳೆ. ಅದೇ ಮನೆಯ ಕೆಳಗೆ ಅಕ್ಕಪಕ್ಕದ ಮನೆಯವರಿಂದ ಪಾತ್ರೆ, ಗ್ಯಾಸ್, ಅಡುಗೆ ಸಾಮಗ್ರಿ ಪಡೆದುಕೊಂಡು ಅಡುಗೆ ಮಾಡಿಕೊಳ್ಳುತ್ತಿದ್ದಾಳೆ. ಕೆಲವೊಂದು ಸಲ ಊಟಕ್ಕೆ ಏನೂ ಸಿಗದೇ ಇದ್ದಾಗ ಮನೆಯ ಹೊರಗಡೆಯ ಜಗಲಿಯಲ್ಲಿ ಉಪವಾಸ ಮಲಗುತ್ತಿದ್ದಾಳೆ. ಇದನ್ನೆಲ್ಲ ನೋಡಿದ್ರೆ ಎಂತವರಿಗೂ ಕರಳು ಚಿವುಕನ್ನುತ್ತೆ. ಆದರೆ ಕಲ್ಲು ಹೃದಯದ ಪೂಜಾ ಅತ್ತೆ ಮಾವ ಇದ್ಯಾವುದಕ್ಕೂ ಕರಗಿಲ್ಲ. ಇನ್ನು ಈ ಕೇಸ್ ಸಂಬಂಧ ಕುಂಬಳಗೋಡು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪೊಲೀಸರು ಸೊಸೆಯ ಅತ್ತೆ ಮಾವನ ಹುಡುಕಾಟ ಶುರು ಮಾಡಿದ್ದಾರೆ.
ಊರ ಹತ್ರ ಜಮೀನು ತಗೊಂಡವ್ರೆ ಸರ್ ಇವರಯ್ಯ.
ವಾಸ್ತಿ ನೋಡ್ರಿ, ಇಲ್ಲಿ ಎಲ್ಲ ಮನೆ ಐತೆ ನೋಡ್ರಿ, ನಿಮ್ಮ ಮಗಳ ನನ್ನ ಮಗಳಂಗೆ ಅಂತ ನೋಡ್ಕೊತೀನಿ ಕಣಮ್ಮ, ಚೆನ್ನಾಗಿ ನೋಡ್ಕೊತೀನಿ ಅಂತ. ನಾವು ಕೂಲಿ ಮಾಡೋದ್ರುಂಟು, ಕೂಲಿ ಮಾಡ್ದೋರಿಲ್ಲ, ನಾವು ಚೆನ್ನಾಗಿ ನೋಡ್ಕೊತೀವಿ, ಚೆನ್ನಾಗಿ ಬಿಡ್ತೀವಿ, ನನ್ನ ಮಗಳ ಥರ ನೋಡ್ಕೊತೀವಿ ಅಂತ ನಮಗೆ ಏನೇನೋ ತಲೆಗೆ ತುಂಬಿದ್ರು. ಆಮೇಲೂ ನಮ್ಮ ಕರ್ಕೊಬಂದೆಲ್ಲ ಬಲವಂತಲ್ಲಿ ತೋರಿಸಿದ್ರು. ಹೋಗ್ಲಿ ಬಿಡಿ, ನಮ್ಮ ಮಗಳು ಚೆನ್ನಾಗಿರ್ತಾಳೆ, ತಾಯಿ ಬಯಸೋದೇನಕ್ಕೆ ಅವ್ರ ಮಕ್ಕಳು ಚೆನ್ನಾಗಿರಲಿ ಅಂತ ಬಯಸ್ತಾರೆ. ಅದರಿಂದ ನಾವು ಇವರು ಎಲ್ಲನೂ ಮಾಡಿ ನಾವು ಮಾಡಿಕೊಟ್ಟು.
ಒಟ್ನಲ್ಲಿ ಹೆಣ್ಣಿಗೆ ಹೆಣ್ಣೇ ಶತ್ರು ಎನ್ನುವ ಹಾಗೆ ಪೂಜಾನ ಪಾಲಿಗೆ ತಾಯಿಯಾಗಬೇಕಿದ್ದ ಅತ್ತೆಯೇ ಶತ್ರುವಾಗಿದ್ದಾಳೆ. ಮಗನ ಮರಣದ ಬಳಿಕ ಸೊಸೆ ಬೀದಿಗೆ ಬಿದ್ರೂ ಪರವಾಗಿಲ್ಲ ಅನ್ನೋ ಮನಸ್ಥಿತಿಗೆ ಅಲ್ಲಿನ ಸ್ಥಳೀಯರು ಛೀಮಾರಿ ಹಾಕುತ್ತಿದ್ದಾರೆ. Charan Mudubidre, Metro Bureau, Guarantee News, Bengaluru.